ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಹುರುಳಿಕಾಳಿನ ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ರೆಸಿಪಿಗೆ ಒಂದು ನಿಮ್ಮಿಂದ ಒಂದು ಲೈಕ್ ನನಗೆ ಬೇಕು. ನೋಡುವ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ. ಒಂದು 250 ಗ್ರಾಮ್ ಹುರುಳಿಕಾಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅದರಲ್ಲಿ ಕಲ್ಲು ಇರ್ತದೆ, ಆ ಕಲ್ಲನ್ನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ನಂತರ ಇದನ್ನು ಬೇಯಿಸಲಿಡಬೇಕು. ಒಂದು ಕುಕ್ಕರಲ್ಲಿ ಆದರೆ ಒಂದು 2 ಸೀಟಿ ಹಾಕಿದರೆ ಸಾಕು, ಅದೇ ಚೆನ್ನಾಗಿ ಬೇಯಬೇಕು. ಈಗ ನಾನು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಹುರುಳಿಕಾಳನ್ನು ಬೇಯಿಸಲಿಕ್ಕೆ ಇಟ್ಟುಕೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಕಿ ಈಗ ಕುಕ್ಕರ್ನ ಮುಚ್ಚಳ ಮುಚ್ಚುವ. ಇದು ಚೆನ್ನಾಗಿ ಒಂದು 2 ಸೀಟಿ ಬರುವ ತನಕ ಬೇಯಿಸಬೇಕು. ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡಿ. ಮೊದಲಿಗೆ ಗ್ಯಾಸ್ನ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಹಾಕಿದರೆ ಆಗ್ತದೆ, ಅಥವಾ ಬೇರೆ ಯಾವುದಾದ್ರೂ ನೀವು ಅಡುಗೆ ಮಾಡುವ ಎಣ್ಣೆಯನ್ನು ಹಾಕ್ಬೋದು. ಅದಕ್ಕೆ 1 ಚಮಚದಷ್ಟು ಸಾಸಿವೆ, ಅದರ ಸಿಮ್ಮಲ್ಲಿಡಿ. ಹಾಗೆಯೇ ಒಂದು 3 ಚಮಚದಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕರಿಮೆಣಸು, 1 ಚಮಚದಷ್ಟು ಅಥವಾ 2 ಚಮಚದಷ್ಟು ಜೀರಿಗೆ, ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ನಂತರ ಒಂದು 15ರಿಂದ 20 ಒಣಮೆಣಸನ್ನು ಹಾಕಬೇಕು. ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಇದಕ್ಕೆ ಒಂದು 2 ಚಮಚದಷ್ಟು ತೆಂಗಿನ ತುರಿಯನ್ನು ಹಾಕಿದರೆ ಸಾಕು, ಹೆಚ್ಚು ಬೇಡ. ಇದನ್ನು ಇದರಲ್ಲಿ ಫ್ರೈ ಮಾಡಬೇಕು.
ನಂತರ ಈ ಮಸಾಲೆಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ದೊಡ್ಡದು ಹುಳಿಯನ್ನು ಹಾಕಬೇಕು. ಹಾಕಿ ಸ್ವಲ್ಪ ನೀರನ್ನು ಸೇರಿಸಬೇಕು. ನೀರು ಹೆಚ್ಚು ಹಾಕಬೇಕಂತ ಇಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಈಗ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಇದು ನೋಡಿ, ಈ ರೀತಿಯಾಗಿ ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗ ಇದು ಹುರುಳಿಕಾಳು ಬೆಂದಿದೆ ಅಂತ ನೋಡುವ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿ 1 ಚಮಚದಷ್ಟು ಈ ಗ್ರೈಂಡ್ ಮಾಡಿದ ಮಸಾಲೆಯೊಂದಿಗೆ ಇದನ್ನು ನಾವು ಗ್ರೈಂಡ್ ಮಾಡಬೇಕು. ನೋಡಿ, ಸ್ವಲ್ಪ 1 ಚಮಚದಷ್ಟು ಹಾಕಿದ್ದೇನೆ. ಇದನ್ನೀಗ ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಮೊದಲಿಗೆ ನಾನು ಗ್ಯಾಸ್ನ ಮೇಲೆ ಒಂದು ಕಡಾಯಿ ಇಟ್ಟಿದ್ದೇನೆ. ಅದಕ್ಕೆ ಒಂದು 3 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ಅದು ತುಪ್ಪ ಯಾಕೆ ಹಾಕುವುದಂದರೆ ಈ ಹುರುಳಿಕಾಳಿನ ಸಾರು ನಮಗೆ ನಮ್ಮ ಜೀವಕ್ಕೆ ತುಂಬ ಉಷ್ಣ ಆಗ್ತದೆ. ಅದಕ್ಕೋಸ್ಕರ ನಾವು ಇದನ್ನು ತುಪ್ಪದಲ್ಲಿ ಒಗ್ಗರಣೆ ಹಾಕಬೇಕು. ಈಗ ಒಂದು 3 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ಹಾಗೆ ಅದಕ್ಕೆ ಒಂದು 2 ಚಮಚದಷ್ಟು ಸಾಸಿವೆಯನ್ನು ಹಾಕ್ತೇನೆ. ಹಾಗೆಯೇ ಒಂದು 3-4 ಬೆಳ್ಳುಳ್ಳಿ ಜಜ್ಜಿ ಹಾಕುತ್ತೇನೆ. ಆಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತೇನೆ. ನಂತರ ಇದು ನೋಡಿ ಪಟ ಪಟ ಅಂತ ಕಾಯಿಸಿದ ಮೇಲೆ ಇದಕ್ಕೆ ಸ್ವಲ್ಪ ಗ್ಯಾಸನ್ನು ಸ್ವಲ್ಪ ಸಿಮ್ಮಲ್ಲಿಟ್ಟು ಅದಕ್ಕೆ ಇಂಗನ್ನು ಹಾಕ್ತಾ ಇದ್ದೇನೆ. ಇದು ಇಂಗು ಹುಡಿ ಇಂಗು ಅಲ್ಲ, ಅಂಟು ಇಂಗು. ಹಾಗೆ ಸ್ವಲ್ಪ ಜಾಗ್ರತೆಯಲ್ಲಿ ಹಾಕಿ. ನಂತರ ಅದಕ್ಕೆ ಈ ಹುರುಳಿ ಬೇಯಿಸಿಟ್ಟ ಹುರುಳಿಯನ್ನು ಹಾಕಬೇಕು.
ನೋಡಿ, ಈ ರೀತಿಯಾಗಿ ಹಾಕಬೇಕು. ಇದರಲ್ಲಿ ಉಪ್ಪಿನ ಅಂಶ ಸ್ವಲ್ಪ ಇರುವುದರಿಂದ ಮತ್ತೆ ರುಚಿ ನೋಡಿ ಹಾಕಿದರೆ ಆಯಿತು. ನಂತರ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಸೇರಿಸಿದರೆ ಆಯಿತು. ಆ ಮಿಕ್ಸಿ ಜಾರಿಗೆ ಹಾಕಿ ಈಗ ಈ ರೀತಿಯಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಕುದಿಸಲಿಕ್ಕೆ ಬಿಡಬೇಕು. ನೋಡುವ, ಈಗ ಕುದಿ ಬಂದಿದ ಅಂತ ನೋಡುವ. ನೋಡಿ, ಈಗ ರೆಡಿಯಾಯಿತು ಹುರುಳಿ ಕಾಳಿನ ಸಾರು. ಇದು ಮಳೆಗಾಲಕ್ಕೆ ತುಂಬ ಒಳ್ಳೆಯದು ಊಟ ಮಾಡಲಿಕ್ಕೆ. ನೋಡಿದ್ದೀರಲ್ಲ ಈ ರೆಸಿಪಿಯನ್ನು. ಈ ರೆಸಿಪಿ ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. Okay, bye.